ನಮಸ್ಕಾರ ಮಿತ್ರರೇ, ಇಂದು ನಾವು ಅನ್ವೇಷಿಸಲಿರುವುದು ಭಗವದ್ಗೀತೆಯ ಅತ್ಯಂತ ಆಶ್ಚರ್ಯಕರ ಸತ್ಯ, ಬಹುಬ್ರಹ್ಮಾಂಡಗಳ ತತ್ವ. ಆಧುನಿಕ ವಿಜ್ಞಾನ Multiverse ಎಂದು ಕರೆಯುವುದನ್ನು ನಮ್ಮ ಋಷಿಗಳು ಸಾವಿರಾರು ವರ್ಷಗಳ ಮುಂಚೆಯೇ ತಿಳಿದಿದ್ದರು. ಬನ್ನಿ, ಈ ಅದ್ಭುತ ಜ್ಞಾನಯಾತ್ರೆಗೆ ಸಿದ್ಧರಾಗಿ. ಭಗವದ್ಗೀತೆಯ 11ನೇ ಅಧ್ಯಾಯ. ಅರ್ಜುನನ ಮುಂದೆ ದೇವರು ತನ್ನ ವಿಶ್ವರೂಪ ತೋರಿಸುತ್ತಾನೆ. ಅದು ಕೇವಲ ಪ್ರಭಾವವಲ್ಲ, ಅದು ಅನೇಕ ಬ್ರಹ್ಮಾಂಡಗಳ ಚಿತ್ರಣ. ಒಂದೇ ಸಮಯದಲ್ಲಿ ಕೋಟ್ಯಂತರ ಮುಖಗಳು, ಸಾವಿರಾರು ರೂಪಗಳು, ಜನ್ಮ ಮರಣಗಳ ಚಕ್ರ, ದೇವತೆಗಳು, ದಾನವರು, ಭೂತ ಭವಿಷ್ಯ ವರ್ತಮಾನ, ಇವೆಲ್ಲವೂ ಒಂದೇ ದೃಷ್ಟಿಯಲ್ಲಿ ಗೋಚರವಾಗುತ್ತವೆ. ಇದು ಕೇವಲ ಭಾವನೆ ಅಲ್ಲ, ಇದು ವರ್ಸ ಚಿತ್ರಣ. ಅರ್ಜುನನಿಗೆ ಕಾಲದ ಪಾವತಿ ಇಲ್ಲ. ಅವನು ನೋಡುವುದು ಅನಂತ ಜಗತ್ತುಗಳ ತಿರುವು. ಸ್ಟ್ರಿಂಗ್ ಥಿಯರಿಯ ಪ್ರಕಾರ 11 ಆಯಾಮಗಳು ಇವೆ. ಅವು ಪ್ರತ್ಯೇಕ ಬ್ರಹ್ಮಾಂಡಗಳನ್ನು ಸಾಧ್ಯವನ್ನಾಗಿ ಮಾಡುತ್ತವೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುತ್ತಾನೆ, ಅಹಂ ಸರ್ವಸ್ಯ ಪ್ರಭವ, ಎಲ್ಲದರ ಮೂಲ ನಾನೇ. ಇದು ಕ್ವಾಂಟಮ್ ಫೀಲ್ಡ್ ಥಿಯರಿ ಯ ಮೂಲ ಭಾವನೆ. ಒಂದು ಶಕ್ತಿ ಕ್ಷೇತ್ರದಿಂದ ಎಲ್ಲವೂ ಉಗಮವಾಗಿದೆ ಎಂಬ ಧಾರ್ಮಿಕ ಹಾಗೂ ವೈಜ್ಞಾನಿಕ ದೃಷ್ಟಿಕೋನ. ಭಗವದ್ಗೀತೆಯು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಕೇವಲ ನೀತಿ ಉಪದೇಶವೂ ಅಲ್ಲ, ಅದು ಒಂದು ಸಂಪೂರ್ಣ ವಿಜ್ಞಾನ. ಪ್ರತಿಯೊಂದು ಶ್ಲೋಕವೂ ಅಂತರಂಗದ ಆಳವನ್ನು, ಬಾಹ್ಯ ಜಗತ್ತಿನ ವಿಸ್ತಾರವನ್ನು ಸ್ಪರ್ಶಿಸುತ್ತದೆ. ಇದರಲ್ಲಿ ಅಂತರ್ಜಗತ್ತು, ಎನ ಕಾಸ್ಮಾಸ್, ಬಹುಜಗತ್ತು, Multiverse ಮತ್ತು ಕಾಲ ಸ್ಥಳಗಳ ಮಿತಿಯಪಾರ ಜ್ಞಾನ ಎಲ್ಲವೂ ಅಡಕವಾಗಿದೆ. ಈ ಶ್ಲೋಕಗಳು ಕೇವಲ ಭಕ್ತಿಗೆಲ್ಲ ಎಂಬ ನಂಬಿಕೆಗೆ ಮೀರಿ ತತ್ವಶಾಸ್ತ್ರ ಮತ್ತು ಆಧುನಿಕ ವಿಜ್ಞಾನ ಎರಡರಿಗೂ ಸೇತುವೆಯಂತೆ ನಿಂತಿವೆ. ಸ್ನೇಹಿತರೆ, Multiverse ಅನ್ನೋ ಕಲ್ಪನೆ ಈಗ ಪಶ್ಚಿಮ ವಿಜ್ಞಾನದಲ್ಲಿ ಹೊಸದು. ಆದರೆ ನಮಗೆ ಅದು ಸಾವಿರಾರು ವರ್ಷಗಳ ಹಿಂದೆಯೇ ಗೊತ್ತಿತ್ತು, ಭಗವದ್ಗೀತೆಯ ಮೂಲಕ. ಆಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಎದ್ದೀತು, ನಾವು ಈ ತತ್ವಗಳನ್ನು ಕೇವಲ ಕೇಳಬೇಕು? ಇಲ್ಲ, ಅರ್ಥ ಮಾಡಿಕೊಂಡು ಬದುಕಿನಲ್ಲಿ ಅನ್ವಯಿಸಬೇಕು. ಧರ್ಮ ಮತ್ತು ವಿಜ್ಞಾನ ಎರಡೂ ಬೇರೆಲ್ಲ, ಆದರೆ ಭಗವದ್ಗೀತೆಯಲ್ಲಿ ಅವೆರಡೂ ಒಂದೇ ನದಿಯ ಎರಡು ತೀರಗಳು.
ಶ್ರೀಕೃಷ್ಣನು ಅರ್ಜುನನಿಗೆ ತೋರಿಸಿದ ವಿಶ್ವರೂಪ, ಅದು ಕೇವಲ ಭಕ್ತಿಯ ದೃಶ್ಯವಲ್ಲ. ಅದು ಒಂದು ವಿಜ್ಞಾನಾತ್ಮಕ ಪರಿಕಲ್ಪನೆಯ ಸಂವೇದನಾತ್ಮಕ ಅನಾವರಣ. ಅಲ್ಲಿಗೆ ಕಾಲ, ಸ್ಥಳ, ಜೀವ, ಮರಣ ಎಲ್ಲವೂ ಒಂದು ಸಮಗ್ರ ತತ್ವದ ಅಂಗಗಳು. ಇದು Multiverse ನ ಪೂರ್ವಭಾವಿ ರೂಪ. ಅದು ನಮಗೆ ಹೇಳುತ್ತದೆ, ಜಗತ್ತು ನಾನಾ ರೂಪದಲ್ಲಿದ್ದರೂ ತತ್ವ ಒಂದೇ. ಬಾಹ್ಯ ಜಗತ್ತಿನಲ್ಲಿ ಎಷ್ಟು ಬ್ರಹ್ಮಾಂಡಗಳಿದ್ದರೂ ಅಂತರ್ಯಾತ್ರೆಯ ದಾರಿಯು ಒಂದೇ ಕಡೆಗೆ: ಆತ್ಮಜ್ಞಾನ, ಬೋಧನೆ, ಶಾಂತಿ. ಇಂತಹ ಆಧ್ಯಾತ್ಮಿಕ ಹಾಗೂ ವಿಜ್ಞಾನಾತ್ಮಕ ವಿಷಯಗಳು ನಿಮ್ಮನ್ನು ಸ್ಫೂರ್ತಿಗೊಳಿಸುತ್ತಿದೆಯಾ? ಆಗ ಇದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೆಲ್ಲರೊಂದಿಗೆ ಶೇರ್ ಮಾಡಿ ಹಾಗೂ ಇಂಥ ನುರಿತ ವಿಷಯಗಳನ್ನು ಮುಂದೆಯೂ ಕೇಳಲು ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪುನಃ ಭೇಟಿಯಾಗೋಣ ಇನ್ನೊಂದು ಆಳವಾದ ವಿಚಾರದೊಂದಿಗೆ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.